ಮೇಡಮ್ ನೀವು ಬನ್ನಿ, ಪ್ಲೀಸ್ ಕಮ್. ಇವತ್ತೊಂದು ಕ್ಯಾಲೆಂಡರ್ ರಿಲೀಸ್ ಇದೆ, ದಯವಿಟ್ಟು ಬನ್ನಿ ಮೇಡಮ್, ಪ್ಲೀಸ್ ಕಮ್. ಮೇಡಮ್ ನೀವು ಬನ್ನಿ, ಬನ್ನಿ ಬನ್ನಿ ಬನ್ನಿ.
ಬನ್ನಿ ಗುಬ್ಬಿ, ಬನ್ನಿ ಮೇಡಮ್ ಬನ್ನಿ.
ಬರೀ ಲೇಡೀಸ್ ಮಾತ್ರ, ಜೆಂಟ್ಸಿಗೆ ಟೈಮ್ ನೋಡಲ್ಲ, ಅದಕ್ಕೆ ಲೇಡೀಸ್ ಮಾತ್ರ ಕರೀತಾ ಇದ್ದೀವಿ. ಬನ್ನಿ, ಸೆಂಟರ್ ಬನ್ನಿ ಮೇಡಮ್, ಬನ್ನಿ ಮಾ, ಬನ್ನಿ, ಪ್ಲೀಸ್ ಕಮ್,
ಐದು ಜನ ಇದ್ದೀವಿ ನೋಡಿ, ಐದು ಜನ. ಎಂತ ಅಲ್ಲ ಅವಸ್ಥೆ. ಐದು ಜನ ಗಂಡಸರು, ಐದು ಜನ ಹೆಂಗಸರು.
ಪ್ಲೀಸ್ ಕಮ್.
ಬನ್ನಿ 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 ಮೇಡಮ್.
ಇವತ್ತು ಒಳ್ಳೆಯ ದಿನ. ಸೊ ಇಲ್ಲಿಂದ ನಾವು ಕಲ್ತಿದ್ದೀವಿ, ಬೆಳೆದಿದ್ದೀವಿ. ಈ ಮಟ್ಟಕ್ಕೆ ನಾವು ಹಾಡಬೇಕಂದ್ರೆ ನಮ್ಮ ದೀಪಿಕಾ ಮೇಡಮ್ ಅವರು ಬಹಳ ಮುಖ್ಯವಾದ ಪಾತ್ರ ಅಲ್ಲಿ ಬನ್ನಿ ಮೇಡಮ್. ಸೊ ಅವ್ರ ಕೈಯಿಂದ ಇದೊಂದು ಕ್ಯಾಲೆಂಡರ್ ರಿಲೀಸ್ ಮಾಡ್ಬೇಕಂತಿದ್ವಿ. ನಮ್ಮ ಕನ್ನಡ ಪಾಷಾ is ಪತ್ರಕರ್ತರು, ಕನ್ನಡ ಒಂದೆರಡು ಮೂರು ಪತ್ರಿಕೆಗೆ ಅವರು ಪ್ರಾಮುಖ್ಯ ಓನರ್. ಓಪನ್ ಮಾಡಿ ಮೇಡಮ್, ರಿಲೀಸ್ ಮಾಡಿ. ಯಾರು ಒಂದು ಫೋಟೋ ತೆಗೀರಿ.
ದೇವರು ಒಳ್ಳೇದು ಮಾಡಲಿ, ನಿಮ್ಮ ಕಾರ್ಯಕ್ಕೆ ಯಶಸ್ಸಾಗಲಿ.
ಎಲ್ಲರಿಗೂ ಒಂದೊಂದು ಕೊಡಿ ಮೇಡಮ್.
ಕ್ಯಾಲೆಂಡರ್ ಬಂತಲ್ಲ, ವಾವ್, ನಮ್ಗೆ ಇಷ್ಟವಾದ ದೇವರು, ರಿಯಲಿ ನನ್ಗೆ ನಿಜವಾಗ್ಲೂ ಇಷ್ಟವಾದ ದೇವರು.
<laughs> ಎಲ್ಲರಿಗೂ ಕೊಡಿ ಮೇಡಮ್, ಒಂದೊಂದು ಕ್ಯಾಲೆಂಡರ್ ಕೊಡಿ.
ಪವಾಡ ಅಂದ್ರೆ ಅದ್ಭುತ ಅದ್ಭುತ.
ಈ ಕಡೆ ಬಂದ್ರೆ ನವೀನ್ ಅವರೇ, ಎಲ್ಲಿ ಸರ್? ಮೇಡಮ್ ಈ ಕಡೆ ಬನ್ನಿ.
ಹಾ,
ಬೇಡ ಬೇಡ ಬೇಡ, ಸಿಸ್ಟರ್ ಕೊಟ್ಮೇಲೆ ನಾವು ಕೊಟ್ಟಂಗೆ.
ಮುಂದೆ ಬನ್ನಿ, ಕ್ಲಿಯರ್ ಆಗುತ್ತೆ, ಕ್ಲಿಯರ್ ಆಗುತ್ತೆ ಫೋಟೋ.
ಒಂದೇ ಒಂದೊಂದು ಕೊಡಿ ಮೇಡಮ್, ಎಲ್ಲರಿಗೂ ಎಲ್ಲರಿಗೂ ಒಂದೊಂದು ಕೊಟ್ರೆ ಹೆಂಗೆ?
ಮುಂದೆ ಬನ್ನಿ, ಮುಂದೆ ಬನ್ನಿ.
ಕ್ಯಾಲೆಂಡರ್ ಕೊಡಿ. ಎಲ್ಲ ಒಳ್ಳೆ ಗಾಯಕರಾಗಿ ಎಲ್ಲ ಕಡೆ ಚೆನ್ನಾಗಿ ಪರ್ಫಾರ್ಮ್ ಮಾಡಿ. ನಮ್ಮ ದೀಪಿಕಾ ಅವರ ಆಶೀರ್ವಾದ, ಯಕ್ಷಿತ್ ರಾಯಲ್ ಆಶೀರ್ವಾದ ಎಲ್ಲರ ಮೇಲೂ ಇರಲಿ.
ಹಿಂಗೆ ಇಟ್ಕೊಳ್ಳುವ, ಹಿಂಗೆ ಒಂದು ಫೋಟೋ ತೆಗಿ.
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಹಂಗೆ ಬಂದ ನಾನು. ಸರ್ ಹೇಳಿ ಸರ್, ನಾನು ಹಾಕ್ತೀನಿ.
ಗುರುಗಳೇ ನೀವು ಬನ್ನಿ, please come, please come sir, please come sir, ನೀವು ಬನ್ನಿ, ಪ್ಲೀಸ್ ಕಮ್.
ಹೋಗಿ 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 ಸರ್, ಆ ಕಡೆ ಬನ್ನಿ, ಜಲ್ದಿ ಹೋಗಿ, ಜಲ್ದಿ
ಬನ್ನಿ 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 ಸರ್, ಎಲ್ಲ ಜೆಂಟ್ಸ್ ಎಲ್ಲ ಬನ್ನಿ, ಎಲ್ಲರೂ ಬನ್ನಿ ಸರ್. ಸರ್ ಬನ್ನಿ, ಅವ್ರಿಗೂ ಒಂದೊಂದು ಕ್ಯಾಲೆಂಡರ್ ಕೊಡಿ ಮೇಡಮ್.
ಫೋಟೋ ಬನ್ನಿ ಬನ್ನಿ ಜಲ್ದಿ
ಹಾ, ಒಂದು ಫೋಟೋ
ಬನ್ನಿ ಸರ್, ಬನ್ನಿ. ಗಾಯಕರಿಗೆ ನಾವು ಎಂಕರೇಜ್ ಮಾಡಬೇಕು. ಬನ್ನಿ ಸರ್, ಬನ್ನಿ.
ಸರ್, ಬನ್ನಿ, ನೀವು ಹಿರಿಯರು ಬನ್ನಿ.
ತಗೊಳ್ಳಿ ಸರ್.
ಸ್ವಲ್ಪ ಇನ್ನೇ ಹಿಂದೆ ಹೋಗ್ಬಿಡಿ ಮೇಡಮ್, ಸ್ವಲ್ಪ ಫೋಟೋ ಫುಲ್ ಪ್ರೆಸ್ಸಿಗೆ ಬರುತ್ತಿದ್ದು.
ಮಂಜುನಾಥ್ ನೋಡಿ, ಇದೆಲ್ಲ ಒಂದು ಪ್ಲಸ್ ನಮ್ಮ ಹೊಸ ವರ್ಷಕ್ಕೆ ರಾಯರದ್ದು ಸಿಕ್ಕಿದೆ ಅಂದ್ರೆ.
ಮೇಡಮ್ ಇಲ್ಲಿ ಇನ್ನೊಂದು ಕೊಡಿ, ಇನ್ನೊಂದು ಕೊಡಿ.
ಬನ್ನಿ ಶ್ರೀನಿವಾಸ್ ಸರ್, ಹಾ ಶ್ರೀನಿವಾಸ್ ಸರ್ ಬನ್ನಿ,
ಬನ್ನಿ ಬನ್ನಿ ಶ್ರೀನಿವಾಸ್ ಅವರೇ.
ತಗೊಳ್ಳಿ ಶ್ರೀನಿವಾಸ್ ಸರ್ ತಗೊಳ್ಳಿ. ಹಾ
ಹಾಂ ಮೇಡಮ್ ನಿಂತ್ಕೊಳ್ಳಿ ಹಂಗೆ
ಹಾ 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 ಹಾ.
ಹಂಗೆ
ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ.
ಹಂಗೆ ಒಂದು ಫೋಟೋ ಹಿಡಿದ್ಬಿಡಿ.
ಬಂದ್ರೆ
ಹೋಗಿ
ಹಾಡ್ತಾ ಇದ್ದಾರೆ.
ಹೋಗಿ ಸರ್.
ಜಾಗ ಸೆಂಟರ್ ಸೆಂಟರ್ ಜಾಗ ಬಿಡಿ. ಬರ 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 ನೀನು ಬರ. ಇನ್ನೊಂದು ಇದೆ ಸರ್, ಇನ್ನೊಂದು ಇದೆ.
ಕಿರಣ್ ಅವರೇ ಬನ್ನಿ.
ಇರಿ, ಅವ್ರಿಗೂ ಒಂದು ಕೆಲಸ. ಈ ಕಡೆ ಬಂದ್ಬಿಡಿ, ಈ ಕಡೆ ಬಂದ್ಬಿಡಿ. ಬನ್ನಿ ಸರ್, ಇಲ್ಲಿ ಬನ್ನಿ ಕಿರಣ್ ಸರ್, ಆ ಕಡೆ ಬಂದು ನೋಡು. ತಗೋ ನೀನು
ನವೀನ್ ಸರ್ ತೆಗೀರಿ ಸರ್, ನಾನು ನಾನು ಕ್ಯಾಲೆಂಡರ್.
ಹೋಗಿ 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 ಹೋಗಿ.
ಬನ್ನಿ ಸರ್, ಅವ್ರಿಗೊಂದು ಕ್ಯಾಲೆಂಡ್ರು.
ಸಿಹಿಯು ನಿನ್ನ
ಅಲ್ಲಾಡ್ಸ್ಬೇಡ, ಅಲ್ಲಾಡ್ಸ್ಬೇಡ, ಹಂಗೆ ಇಟ್ಕೋ.
ಸರ್, ನೀವು ಬರ್ಲೇ ಇಲ್ಲ, ಬನ್ನಿ.
ಅವ್ರು ಬರಲ್ಲ ಅಂತ.
ಸಾಲದು
ಅಲ್ಲಾಡ್ಬೇಡ, ಅಲ್ಲಾಡ್ಸ್ಬೇಡ, ದೇವ್ರದು. ಆಯ್ತಾ ನವೀನ್ ಸರ್? Thank you. ಒಳ್ಳೇದಾಗ್ಲಿ ಎಲ್ಲರಿಗೂ, ರಾಯರ್ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ.